Varsha Bhavishya ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಧನುರ್ರಾಶಿಯವರಿಗೆ ಯಾವ ರೀತಿಯ ಗ್ರಹಚಾರ ಇದೆ ಅಂತಕ್ಕಂಥದ್ದು. ಭಾಗ್ಯವೃದ್ಧಿ ಆಗ್ತಕ್ಕಂತಹ ವರ್ಷ. ಧನುರ್ರಾಶಿಯಲ್ಲೇ ರವಿ, ಕುಜ ಮತ್ತು ಬುಧನ ಸಂಚಾರ ಇರ್ತಕ್ಕಂತಹ ತಿಂಗಳಲ್ಲಿ ಈ ವರ್ಷ ಶುರು ಆಗಿದೆ. ನಿಮ್ಮ ಮೇಲೆ ಹೆಚ್ಚಿನ ಭಾರ ಮತ್ತು ನಿಮ್ಮ ಮೇಲೆ ಹೆಚ್ಚಿನ ಅವಲಂಬನೆ ಎರಡೂ ಕೂಡ ಹೆಚ್ಚಾಗ್ತಕ್ಕಂಥದ್ದು ಈ ವರ್ಷ ಧನುರ್ರಾಶಿಯವರಿಗೆ. ನೀವು ಯಾವುದೇ ವೃತ್ತಿಯವರಾಗಿರಬಹುದು, ವಿಶೇಷವಾಗಿ ಬೋಧಕ ವೃತ್ತಿಯವರು, ಮಿಲಿಟರಿಯಲ್ಲಿ ಕೆಲಸ ಮಾಡ್ತಕ್ಕಂಥವರು, ಟೆಕ್ನಿಕಲ್ ಲೈನಲ್ಲಿ ಅಧಿಕಾರದಲ್ಲಿ ಇರ್ತಕ್ಕಂಥವರು, ತಂತ್ರಜ್ಞಾನ ಇತ್ಯಾದಿಗಳಲ್ಲಿ, ವೈದ್ಯರು, ವೈದ್ಯಕೀಯ ಸೇವೆಯ ಇತ್ಯಾದಿಗಳಲ್ಲಿ ಆ ಲೈನಲ್ಲಿ ಇರ್ತಕ್ಕಂಥವರು, ಧರ್ಮಪೀಠಗಳು, ಧರ್ಮಸ್ಥಾನಗಳು, ಸ್ವಾಮಿಗಳು, ಕ್ಷಾತ್ರಗುಣ ಉಳ್ಳಂತಹ ಅಡ್ಮಿನಿಸ್ಟ್ರೇಟಿವ್ ವರ್ಗ, ಈ ರೀತಿಯ ಎಲ್ಲ ಜನರಿಗೆ ನಿಮ್ಮ ಮೇಲೆ ಭಾರವೂ ಜಾಸ್ತಿ ಆಗ್ತದೆ, ನಿಮ್ಮ ಮೇಲೆ ಆ ಸಂಬಂಧದಲ್ಲಿ ಅವಲಂಬನೆಯೂ ಜಾಸ್ತಿ ಆಗ್ತಕ್ಕಂಥದ್ದು. ಹಾಗಾಗಿ more responsibility, more power, more responsibility ಅಂತ ನಿಮಗೆ ಶಕ್ತಿಯೂ ಜಾಸ್ತಿ ಈ ಈ ವರ್ಷ, ನಿಮ್ಮ ಮೇಲೆ ಜವಾಬ್ದಾರಿಯೂ ಜಾಸ್ತಿ. ಹಾಗಾಗಿ ಸ್ವಲ್ಪ ಹೆಚ್ಚು ಜಾಗೃತರಾಗಿರಬೇಕು. ತೃತೀಯ ಶನಿ, ಚತುರ್ಥದಲ್ಲಿ ರಾಹು, ಪಂಚಮದಲ್ಲಿ ಗುರು. ಗುರು ಗುರುವಿನ ಬಲ ಉತ್ತಮ. ಎಲ್ಲ ಇತರೆ ಗ್ರಹರ ಅನುಕೂಲವೂ ಚೆನ್ನಾಗಿರ್ತಕ್ಕಂಥದ್ದು. ದ್ವಾದಶ ರಾಶಿಗಳಲ್ಲಿ ಧನುರ್ರಾಶಿಯವರಿಗೆ ಬಹಳ ಚೆನ್ನಾಗಿರೋದು ಅಂತಂತ ಈ ಹಿಂದೆಯೂ ಹೇಳಿದ್ದೇನೆ, ಅದನ್ನು ಪುನಃ ಹೇಳ್ತಾ ಇದ್ದೇನೆ. ನೀವು ಮಹಾದೇವನ ಆರಾಧನೆಯನ್ನು ಬಹಳ ವಿಶೇಷವಾಗಿ ಮಾಡಬೇಕು. ಸೀತಾರಾಮದೇವರ ದರ್ಶನವನ್ನು, ಅವರಿಗೆ ಅಭಿಷೇಕ ಸೇವೆಯನ್ನು ಅಥವಾ ರಾಮಮಂತ್ರಗಳ ಜಪ, ಪಾರಾಯಣೆ, ನಮಸ್ಕಾರಗಳನ್ನು ಧನುರ್ರಾಶಿಯವರು ವಿಶೇಷವಾಗಿ ಮಾಡ್ತಾ ಹೋಗ್ತಕ್ಕಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.